ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನೋಡಿ ನಾನು ಶಿವಾಜಿನಗರಕ್ಕೆ ಹೋಗೋಣ ಅಂತ ಬಟ್ಟೆ ಬೇಕಿತ್ತು, NCC ಬಟ್ಟೆ. ಅವಳಿಗೆ NCC camp ಇದೆ ನೋಡಿ. ಈಗ ಬಸ್ಸಲ್ಲಿ ನನ್ನ ಮಗಳು ಮತ್ತು ಮಾನಸಿ ನಾನು ಹೋಗ್ತಾಯಿದ್ದು. ಮತ್ತು ಡಯಾನ ಎಲ್ಲ ಬರ್ತಾರಂತೆ, ಮತ್ತು ಅವರು ಬರ್ತೀನಿ ಅಂದರು. ನಾವು ಅವ್ರನ್ನ ಕಾಯೋಕ್ಕಾಗಲ್ಲ ಅಂತ ನಾವು ಹೋಗ್ತಾಯಿದ್ದು. 2:30 ಆಗಿತ್ತು ಟೈಮ್ ಬೇರೆ. ಇಲ್ಲಿ ಶಿವಾಜಿನಗರಕ್ಕೆ ಬಂದರೆ ನೋಡಿ ಶ್ರೀ ರಾಜ್ ಲೆಸಿ ಬಾರ್ ಅಂತ ಇದೆ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಐಸ್ ಕ್ರೀಮು, ಲೆಸಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇವಾಗ ಮುಂಚೆ ಎಲ್ಲ ಚಿಕ್ಕದಾಗಿತ್ತು, ಒಂದು 20 ವರ್ಷದಿಂದ ಒಂದು ಹಳೇ ಥರ ಇತ್ತು ಇದು. ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಥರ ಐಸ್ ಕ್ರೀಮು ಎಲ್ಲ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಬಂದರೆ, ಯಾರಾದರೂ ಶಿವಾಜಿನಗರಕ್ಕೆ ಬಂದರೆ ಇಲ್ಲಿ ಐಸ್ ಕ್ರೀಮ್ ತಿಂದೇ ಹೋಗಬೇಡಿ. ನಾವು ಅಲ್ಲಿ ಐಸ್ ಕ್ರೀಮ್ ಎಲ್ಲ ತಿಂದು ಹೊರಗಡೆ ಮತ್ತು ಅಲ್ಲಿ ಬಟ್ಟೆ ತರಕ್ಕೆ ಹೋಗ್ದು. ಇಲ್ಲಿ ಚರ್ಚ್ ಪಕ್ಕನೇ ಹೋಗಬೇಕು, ಚರ್ಚ್ ಪಕ್ಕನೇ ಇದೆ ಆ ಅಂಗಡಿ NCC ಬಟ್ಟೆದು. ನೋಡಿ ಇಲ್ಲಿ ಎಲ್ಲ ಇದು ಕಟ್ಟಿದ್ದಾರೆ, ಏನೋ ಇದಿತ್ತು ಅವ್ರಿಗೆ ಚರ್ಚಲ್ಲಿ, ಏನೋ ಅವರಿಗೆ ಏನೋ ಪ್ರೋಗ್ರಾಮ್ ಇತ್ತು ಚರ್ಚಲ್ಲಿ. ಅಲ್ಲೆಲ್ಲ ನೋಡಿಕೊಂಡು ತುಂಬಾ ಅಲ್ಲೆಲ್ಲ ಇವಾಗ ಬಟ್ಟೆ ಏನೋ ಹಾಕಿರಲಿಲ್ಲ ಅಲ್ಲೆಲ್ಲೂ. ನೋಡಿ ಇಲ್ಲಿ ಚರ್ಚಿಗೆ ಬಂದೆ ನಾನು, ತುಂಬ ಜನ ಇದ್ದರು ಒಳಗಡೆ ಎಲ್ಲ. ಅದನ್ನು ನೋಡಿಕೊಂಡು ಮತ್ತೆ ಅಲ್ಲಿ ಬಟ್ಟೆ ತರಕ್ಕೆ ಹೋಗೋಣ ಅಂತ ಹೋದು. ನೋಡಿ ತುಂಬಾ ಚೆನ್ನಾಗಿದೆ ಚರ್ಚ್. ಅಲ್ಲಿಂದ ಮುಂದೆ ಹೋದರೆ ಅಲ್ಲೇ ಬಟ್ಟೆ NCC ಬಟ್ಟೆ ಸಿಗುತ್ತೆ. ತುಂಬ ಜನ ಇದ್ದರು ನೋಡಿ. ಎಲ್ಲ ಹೊರಗಡೆ ಪೊಲೀಸು ಎಲ್ಲ ಪ್ರೊಟೆಕ್ಷನ್ ಇತ್ತು ಹೊರಗಡೆ ಎಲ್ಲ. ನೋಡಿ ಇದೇ ಅಂಗಡಿ. ಇಲ್ಲಿ ಬಟ್ಟೆ ತಾಳಕ್ಕೆ ಇಲ್ಲಿ ಒಳಗಡೆ ಬಂದರೆ ತುಂಬಾ ಎಲ್ಲ ಐಟಮು ಇದೆ. ಪೊಲೀಸ್ ಡ್ರೆಸ್ಸಿಂದ ಹಿಡಿದು ಎಲ್ಲ ಥರನೂ ಒಂದು ಚಿಕ್ಕ ಐಟಮು ಕೂಡ ಅಲ್ಲಿ ಸಿಗುತ್ತೆ ನೋಡಿ. ಇದು ಹಾಕಿ ಅವಳು ಟ್ರೈ ಮಾಡ್ತಾ ಇದ್ದಾಳೆ ಮಾನಸಿ, ಕರೆಕ್ಟ್ ಇದೆ ಅಂತ ಹೇಳಿದ್ಲು. ಮತ್ತು ಅಲ್ಲಿ ಹೊರಗಡೆ ಬಂದು ಈ ಕಡೆ ಎಲ್ಲ ಜೋಳ ಮತ್ತು ಏನೇನೋ ತಿಂತಾಯಿದ್ರು, ಪಾನಿಪುರಿ ಕಚೋರಿ ತಿಂದರು. ಮತ್ತು ಅಲ್ಲಿಂದ ಮುಂದೆ ಬಂದು ನೋಡಿ ಇಲ್ಲಿ ಓಲೆ ತಗೋತೀನಿ ಅಂದರು. ತುಂಬಾ ಚೆನ್ನಾಗಿದೆ ಓಲೆ ಎಲ್ಲ ಡೈಲಿ ಯೂಸಿಗೆ. ನಾನು ಜುಮ್ಕಿ ತಗ ಅಂತ ಹೇಳ್ತಾ ಇದ್ದೆ ಅವಳ ಹತ್ರ. ಇಲ್ಲಿ ಸ್ಲಿಪ್ಪರ್ ಅಂಗಡಿ ತುಂಬಾ ಇದ್ದಾವೆ. ಮತ್ತು ಇಲ್ಲಿ ಬಂದು ಪಾನಿಪುರಿ ತಿಂತಾಯಿದ್ದಾರೆ, ಗೋಲ್ಗಪ್ಪ. ಅಲ್ಲಿಂದ ಮುಂದೆ ನಡ್ಕೊಂಡು
Give some doka and go, yeah.
ಹಂಗೆ ಬಂದು ನೋಡಿ ಇಲ್ಲಿ slipper ನೋಡ್ತೀನಿ ಅಂದರು.
You drink my head
ಅಲ್ಲೊಂದು ಜೊತೆ ಸ್ಲಿಪ್ಪರು ತಗೊಂಡು ಸೂಟ್ ಕೇಸೆಲ್ಲ ನಾವು ತಗೊಂಡು ಬಂದಿದ್ದು. ಅಲ್ಲೇ 5 ಗಂಟೆ ಆಗೋಯ್ತು. ಮತ್ತು ವಾಪಸ್ ಬಂದು ಬಸ್ಸಿಗೆ ಕೂತ್ಕೊಂಡು ಮತ್ತಿಲ್ಲಿ ಮತ್ತು ಮೋರಿಗೆ ಬಂದೆ ನಾನು. ಮೋರಲ್ಲಿ ಇದು ನೋಡಿ ಫ್ರೂಟ್ ಹಣ್ಣೆಲ್ಲ ಹಾಕೋದಕ್ಕೆ ಇದೆಲ್ಲ ಕಡಿಮೆ ರೇಟ್ ಇದೆ ಅಂತ ನೋಡ್ತಾಯಿದ್ದೆ, ತಗೊಳ್ಳೋಣ ಅಂತ. ಅಲ್ಲಿಂದ ಬಂದು ಸ್ವಲ್ಪ ದಿನಸಿ ಐಟಮ್ ತಗೊಂಡು ಸಕ್ಕರೆ ಅಕ್ಕಿ ಎಲ್ಲ ತಗೊಂಡು ಸ್ವಲ್ಪ ಅಲ್ಲಿಂದ ನೋಡಿ ಹೊರಗಡೆ ಎಲ್ಲ ತಗೊಂಡು ನಾವು ಬರೋ ಅಷ್ಟರೊಳಗೆ ತುಂಬ ಸಾಯಂಕಾಲನೇ ಆಗೋಗಿತ್ತು. ಮಾನಸಿ ನಾನು ಹೋಗಬೇಕು ಅಂತ ಅಂದ್ಲು. 7:30 ಆಗಿತ್ತು. ಅಲ್ಲಿಂದ ನಾನು ಬೇಕ್ರಿಗೆ ಬಂದೆ. ಬೇಕ್ರಿಲಿ ಮೊಟ್ಟೆ ಪಪ್ಸು ಮತ್ತು ಕೇಕೆಲ್ಲ ತಗೊಂಡು ಮನೆಗೆ ಹೋದು. 7:30 ಆಗಿತ್ತಲ್ಲೇ, 8 ಗಂಟೆ ಆಯಿತು ಮನೆಗೆ ಬರೋ ಅಷ್ಟರೊಳಗೆ. ಇಲ್ಲಿ ನೋಡಿ ಗಣೇಶ ಎಲ್ಲ ಇಟ್ಟಿದ್ದಾರೆ. ಸೆಟ್ರು ಅಂಗಡಿ, ಇಲ್ಲೆಲ್ಲ ಐಟಮು ಸಿಗುತ್ತೆ ಅವ್ರ ಹತ್ರ. ಗಣೇಶ ಸಿಗುತ್ತೆ ನೋಡಿ. ಆಂಟಿ ಕೂತಿದ್ದಾರೆ, ಅವ್ರ ಮಗಳು ನೋಡಿ. ಅವರೆಲ್ಲ ಅಂಗಡಿ ಹತ್ರ ಕೂತಿದ್ರು, ಎಲ್ಲ ವ್ಯಾಪಾರಕ್ಕೆ ಜನ ಬರ್ತಾಯಿದ್ರು. ನಾವು ಹಂಗೆ ಗಣೇಶನೆಲ್ಲ ನೋಡಿಕೊಂಡು ಆಂಟಿ ಕಾಫಿ ಕುಡಿತಾಯಿದ್ರು ಆ ಅಂಗಡಿ ಹೋಟ್ಲಲ್ಲಿ ತರಿಸಿ. ನೋಡಿ ಬಾಳೆ ದಿಂಡೆಲ್ಲ ಇಟ್ಕೊಂಡಿದ್ದಾರೆ. ನೋಡಿ ಇಲ್ಲೇ ಹಣ್ಣು ಅಂಗಡಿಲೆಲ್ಲ ತುಂಬಾ ಜನ ಇದ್ದರು. ಬಟ್ಟೆ ಅಂಗಡಿಗೂ ಅಷ್ಟೇ ತುಂಬ ಜನ ಇದ್ದಾರೆ ನೋಡಿ. ಹೂವಿಗೆಲ್ಲ ತುಂಬಾ ರೇಟ್ ಜಾಸ್ತಿ ಇವಾಗ. ಬಾಳೆ ಗಿಡ, ಬಾಳೆ ಕಂದೆಲ್ಲ ತಗೊತಾ ಇದ್ದಾರೆ. ತುಂಬ ಕತ್ತಲೆ ಆಯಿತು, ತುಂಬ ರಾತ್ರಿನೇ, ರಾತ್ರಿವರೆಗೂ ವ್ಯಾಪಾರ ಮಾಡ್ತಾ ಇರ್ತಾರೆ ಇವಾಗ. ನೋಡಿ ಎಲ್ಲರೂ ಜನ ಎಲ್ಲ ತಗೊತಾ ಇದ್ದಾರೆ. ಎಲ್ಲ ಕಡೆ ಹೂವು ಹಣ್ಣು ವ್ಯಾಪಾರ ಇದೇನೆ ಜಾಸ್ತಿ. ಗಣೇಶ ಹಬ್ಬಕ್ಕೆ ವ್ಯಾಪಾರ ಅಂದ್ರೇ ಅದಕ್ಕೆ ಅದೇ ವ್ಯಾಪಾರ ಜಾಸ್ತಿ. ಹೂವಿಗೂ ಅಷ್ಟೇ 100 180 ರೂಪಾಯಿ ಇದೆ ನೋಡಿ ಅದು ಕೆಜಿ. 200 ರೂಪಾಯಿವರೆಗೂ ಹಾಕಿ ಬಿಡುವಾಗೆ ಅಷ್ಟಿದೆ. ಕಟ್ಟಿರೋ ಹೂವಿಗೆ ಇನ್ನೂ ಜಾಸ್ತಿನೇ ನೋಡಿ. ಎಲ್ಲ ಮಳೆ ಏನಿಲ್ಲ. ಇಲ್ಲಿ ಗಣೇಶ ದೇವಸ್ಥಾನಕ್ಕೆಲ್ಲ ಲೈಟಿಂಗ್ ಎಲ್ಲ ಹಾಕಿದ್ದಾರೆ. ಇಲ್ಲೂ ಬಂದರೆ ಇಲ್ಲೂ ಗಣೇಶ ಇಟ್ಟಿದ್ರು. ನಾವು ಮನೆ ಕಡೆ ಬಂದು ದಿನ ವಿಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.